ಈ ಬೆಟಗೇರಿಯ ಒಬ್ಬವ
ಹಾಂ ರೀ.
ಕಾಂಟ್ರಾಕ್ಟರ್ ಹಿಡಿದು ಹಿಡಿದು ಗೌಂಡಿ ಕೆಲಸ ಮಾಡಿಸಿದ್ನಂತಪ್ಪ.
ಹ್ಞೂ. ಬಂದು ಬರ್ತಾರೆ, ಅವ್ರು ಬರ್ತಿರ್ತಾರೆ.
ಅವಾಗ
ಹ್ಞೂ.
ಕೆಲಸನೂ ಕೊಡುವಲ್ರಂತ,
ಹ್ಞೂ.
ಕೆಲಸನೂ ಬರುವಲ್ಲ ಅಂತ.
ಹಾಂ, ಸ್ವಲ್ಪ ದಾರಿ ಬಿಟ್ಟು ಕುಂದರ್ರಿ, ಬರೋರ್ಗೆ ದಾರಿ ಕೊಡ್ರಿ.
ಬೆಟಗೇರಿಯವ್ರು ಯಾರು ರೀ ಮೇಸ್ತ್ರಿಯರ?
ಒಬ್ಬ ಕರ್ಕೊಂಬಂದ ನೋಡವನ್ನ.
ಹಾಂ.
ಒಬ್ರು ಕರ್ಕೊಂಬಂದಾರಂತ ನೋಡ್ರಿ, ಯಾರ? ಇಲ್ಲೇ ಅದಾರ.
ಇಲ್ಲೇ ಕುಂತಾರ.
ಇರ್ಲಿ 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 ಇರ್ಲಿ.
ಏನು ದೂರ ಅದಾರಪ್ಪ ಅವರು, ಇಲ್ಲೇ ಕುಂತಾರ. ಯಾವ ಕೆಲಸ ಮಾಡ್ತಿ, ಕಾಂಟ್ರಾಕ್ಟ್ ಇದು ಮಾಡಲಿಲ್ಲ, ಅದು ಕೆಲಸ ಹತ್ತಲ್ಲಂಗ ಕೊಡಲ್ಲಂಗ ಬರಲ್ಲಂಗ ಮಾಡಿಸ್ಯಾರ. ಅದಕ್ಕೆ ನಿನಗ ಎಲ್ಲಿ ಹೋದರೂ ಬಂದರೂ ಕೂಡ ಸ್ವಿಚ್ ಆಫ್ ಆಕ್ಕವು. ಹೌದನಲ್ಲ? ನಮ್ಮ ಬೂದಿ ನಂಬ ಐದು ಅಮಾಸಿ ಹತ್ತ ಆಶೀರ್ವಾದ ಕಾಯಿ ಒಯ್. ನೀ ಹೆಂಗೆ ದುಡ್ಕೊಂತಿ ಅದು ಕೆಲಸ ಅದು ಬರುವಂಗೆ ಮಾಡ್ತೀನಿ, ಹತ್ತುವಂಗೆ ಮಾಡ್ತೀನಿ, ಕೊಡುವಂಗೆ ಮಾಡ್ತೀನಿ.
ಸ್ವಲ್ಪ ಕುಂದ್ರಿ.
ಸ್ವಲ್ಪ ಕೊಡು. ಈ ಕುರುಡಿಗಿ ಗದ್ದಿಗಿ ಒಳಗ
ಹ್ಞೂ.
ಯಾದಗಿರಿ ಸೈಡಿನವರಿಗೆ ಯಾರ್ಯಾರಿಗೆ ಏನು ಹೇಳಿನಪ್ಪ ನಿನ್ನೆ,
ಯಾದಗಿರಿ ಸೈಡ್.
ಯಾದಗಿರಿಯವ್ರು ಯಾರು ರೀ?
ಯಾದಗಿರಿ.
ಇಲ್ಲೇ ಹೋಗ್ರಿ.
ಬರ್ರಿ. ಇಲ್ಲಿಂದ್ರ
ಯಾವ ಥರ
ಎಡಿಗಿಡಿ
ಅಜ್ಜ ಹೇಳ್ತಾನ, ಕಪ್ಪತ್ತು ಮಾಡಿಕೊಡ್ತಾನ
ಇಲ್ಲ ಕೆಡಿಗೆ ತಗೋ. ಮುಂದಕ್ಕೆ ಹೋಗ್ರಿ.
ಕುಂದ್ರ, ತಳ್ ಕುಂದ್ರ, ತಳ್ ಕುಂದ್ರಿ.
ಅಲ್ಲಿಂದ್ರ ಹೋಗೋಣ.
ಇದು ಮಾಡತ್ತಾರ.
ಅಲ್ವೋ?
ಅವ್ರು ಕರ್ದಾರ ಚಂದ್ರ.
ಇಲ್ಲಿ ಕುಂದ್ರ.
ತಗೋಬೇ.
ಕುರುಡಿಗಿ.